ಸಾಕ್ಬಿಡ್ತೀನಿ. ಈಗ ಬಾ.
ದೋಣಿ ಸಾಗಲಿ ಮುಂದೆ ಹೋಗಲಿ.
ಅಯ್ಯೋ ಸ್ವಲ್ಪ ಏ ವಾಪಸ್ ನೋಡಿ, ಆಗಿಲ್ಲ. ಹಾಕು. ಏನೇನಾ ಗೊತ್ತು, ನಾಟಕ ಆಡ್ಬೇಡ.
ಅಯ್ಯೋ,
ಓ ಏನಪ್ಪ ಸೆಂಟ್ರಿ ಹೊಡೆದ್ಬಿಟ್ಟೆ.
ಓ, ಒಂದ್ ಬಾಟ್ಲಾದ್ರೂ ಬೀಳ್ಸ್ಮಾ.
ಫಿಶ್ ಫಿಶ್ ತಿನ್ನಲ್ಲ ನಾನು, ಬಟ್ ಟ್ರೈ ಮಾಡೋಣ.
ಓ, ಅಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾರೆ.
Bye bye.
Thank you ಅಣ್ಣ.
Thank you thank you. ಹಿಂಗೆ ಅಲ್ಲಾಡ್ತಾಳೆ ಹಿಂಗೆ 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 ಹಿಂಗೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಫ್ಯಾಮಿಲಿ ಔಟಿಂಗ್ಗೆ ಬಂದಿದ್ದೀವಿ. ಹಾಯ್ ಮಾಡಿ ಎಲ್ಲ. Voice voice okay. So ಇಲ್ಲಿ ನೋಡಿ, ಇಂಡಿ ಹಾಯ್ ಅಂತ ಅಲ್ಲಿ ಬರ್ತಾ ಇದೆ ನೋಡಿ, ಕೋಳಿ ಬರ್ತಾ ಇದೆ ಒಂದು ಕೋಳಿ ಅಲ್ಲಿ ನೋಡಿ ಬಂತು ಕೋಳಿ. ಸೊ ಎಲ್ಲ ಬ್ಯಾಂಡಲ್ಲಿ ಹದಿನಾರು ಗೇಮ್ಸ್ಗಳಿದೆ. ಹದಿನಾರು ಗೇಮ್ಸ್ ಆಡ್ತೀರಾ? ಹೋಗೋದು ಎಲ್ಲ ಇದೆ ಇದೆ ಅನ್ಕೊಂಡು ಹೋಗ್ತಾ ಇರೋದು ಬೇಡ, ಬನ್ನಿ ಆಡೋಣ.
ಇದನ್ನ ಆಡದ?
ಹಾಂ ಬೇಡ ಬೇಡ, ಇದ್ರ ನೀರಲ್ಲಿ ಬಿದ್ದುಬಿಟ್ರೆ ಕಷ್ಟ ನಾವು ಇವಾಗಲೇ.
ಏ, ನೀರಲ್ಲಿ ಬೀಳಲ್ಲಮ್ಮ, ಕೆಳಗಡೆ ಬೀಳಲ್ಲ.
Bamboo ring game.
ಅಪ್ಪ ಅವ್ರು ಇವ್ರಿಗೆ ಆಡ್ಸೋಣ.
ಹಾಂ ಬನ್ರಿ. ಹಾಂ ಅಪ್ಪ ಆಡ್ತೀಯಪ್ಪ? ಏ ಆಡ್ರಿ.
ಅಯ್ಯೋ ಅಮ್ಮ ಜೋರಾಗಿ.
ಆ ಬ್ಯಾಗ್ ತೂಕದಿಂದ ಆಗ್ತಿಲ್ಲಮ್ಮ ನೀನು, ಇಲ್ಲಾಂದಿದ್ರೆ ಹಾಕ್ಬಿಡ್ತಿದ್ದೆ. ಓ ಎಲ್ಲಿಗೆ ಹಾಕ್ತಿದ್ದೀವಿ, ಖಾಲಿ ಮಾಡ್ಕೊಂಡ. ಹಾಂ ಓಕೆ, ಈಗ ನಾನು ಹಾಕ್ತೀನಿ ರೀ, ನಾನು ಹಾಕ್ತೀನಿ. ಅಯ್ಯೋ ಸ್ವಲ್ಪ ಏ ವಾಪಸ್ ನೋಡಿ, ಆಗಿಲ್ಲ.
ಅಯ್ಯೋ ಸುನಿಯಣ್ಣ ಹಿಂಗ್ ಗುರಿ ಹಾ ಆಗ್ದ.
ಹಾ ಕ್ರಿಸಂತ ಹಾಕಪ್ಪ. ಲೋ ಅಲ್ಲಿಗೆ ರೀಚ್ ಮಾಡಿಲ್ಲಲ್ಲೋ. ಹಾ ಕೊಡು, ನಾನು ಒಂದು ಹಾಕ್ತೀನಿ.
ಓ ಅಯ್ಯೋ
ಓಂ ರಾಮಬಾಣ ರಾಮಬಾಣ ಬಾ ಹೋಗೋಣ.
ನಮ ಶಿವ. ಹಾ ರೆಡಿ.
ಬೀಳಲ್ಲ, ಒಂದು ಬೀಳಲ್ಲ ಅದು. ಈ ತಲೆ ಸುತ್ತೋ ಗೇಮು ಅದೆಲ್ಲ ಬೇಡ ಅಲ್ವಾ? ಹಾ
ಜೋಕಾಲಿ ಅದು ಇದು ಆಡೋಣ ಬನ್ನಿ.
ನೀ ಜೋಕಾಲಿ ಆಡ್ತೀಯಾ?
ಹ್ಞೂ
ಜೋಕಾಲಿ ಆಡೋಕ್ಕೆ ನೀನು ಕಾಸು ಕೊಟ್ಬಿಟ್ಟು ಆಡ್ತೀಯಾ ಜೋಕಾಲಿ? Show your outfit. Wow, looking nice. ಇಲ್ಲಿ ನಮ್ಮ ವ್ಲಾಗರ್ ನೋಡಿ, ಇಲ್ಲಿ ನಮ್ಮಪ್ಪ ವ್ಲಾಗರು. ನೀನು ಆಡ್ತೀಯಾ? ಬೇಡ.
ಬೇಡಪ್ಪ.
ನೀನು ಆಡ್ತೀಯಾ ಅಶ್ವಿನಿ? ನಾನು ನೀನು ಆಡ್ತೀಯಮ್ಮ?
ಏ ಅಮ್ಮ, ಅದು ಆಡ್ತೀಯ ನೀನು? ಏ ಬೇಡವಾ.
ನಾನು ಆಡ್ತೀನಿ. ತಗೋ ಸುನಿ. ಹಾಂ ಕ್ಲೋಸ್ ಮಾಡು. ಸಮಾಧಾನ ಆಯ್ತಾ? ಹಾಕ್ಬಿಡು, ಒಳಗಡೆ ಹಾಕ್ಬಿಡು.
ಹೋಗ್ತಲ್ಲ. ಹಾ, ಒಬ್ಬ ಕ್ಲಾಪ್ ಕ್ಲಾಪ್ ಮಾಡೋ ಕ್ರಿಸಂತ, ಕ್ಲಾಪ್.
ಮೋ ಏ
ಏ
ಧೀರ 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 ಈ ಸುಲ್ತಾನ
ಏ ಇದು ಬಿ ಬಿಡಕ್ ಹೋಗಿ ಬಿಸಾಕ್ಬಿಟ್ರೆ ಕಷ್ಟ ಈಗ.
ಬಿಡು.
ಹಾ, ಹಿಂಗೆ ಇಷ್ಟೇ ಸಿಂಪಲ್ಲು.
ವಾವ್,
ಹೈಫೈ ಹೈಫೈ, ಏಯ್ ಹೈಫೈ ಕೊಡವು.
ಏನು ಅಪ್ಪನ್ ಇಟ್ಕೊಂಡಿದ್ಯಾ?
ನೀನೇನು ಆಡ್ಬಾರ್ದು ಇವತ್ತು ಅಂತ ಎದುರಿಸ್ಬೇಡಿ. ಏನೋ ಮೂತಿಗೊಳಿತೆ, ಹುಷಾರು ಹುಷಾರು ಹುಷಾರು.
ಬೌನ್ಸು ಬಂತು ಬಂತು.
ನೇನ ಅಯ್ಯಪ್ಪೋ, ಓ ಹಾಕು. ಏನೇನಾ ಇದು? ನೆಕ್ಸ್ಟ್ ವಿರಾಟ್ ಕೊಹ್ಲಿ ನೀನು, ವಿರಾಟಿ ನೀನು, ವಿರಾಟಿ.
ಹೊಡ್ದಿಲ್ಲ ಅಂದ್ರೆ ಬ್ಯಾಟ್ ಹೊಡ್ದಾಕ್ ಹೋಯ್ತಾ ಇರೋದೆ.
ಹಾಕು. ಅಯ್ಯಪ್ಪ, ಭಾರಿ ಸ್ಪೀಡ್ ಬರುತ್ತೆ.
ನಾನಾದ್ರೂ ಬೀಸಿದ್ದೀನಿ ಬೀಸು. ಯಪ್ಪ, ಒಂದು ಹೊಡೆದೆ.
ಏ ಎರಡು ಹೊಡೆದಿದ್ದು
ವೆರಿ ಗುಡ್ ವೆರಿ ಗುಡ್. ಯಪ್ಪ, ಏನ್ ಮದ್ ಲಾಸ್ಟ್ ಶಾಟ್.
Ball beat. ಇಲ್ಲಿ ನೋಡು, ಓಹೋ ಹೆಂಡ್ತಿ ನೋಡು, ಓಹೋ ಸಪೋರ್ಟು. ಇನ್ನ ಹೊಡಿಲೇ ಇಲ್ಲ, ಆಲ್ರೆಡಿ ಚಪ್ಪಾಳೆ. ಹಾಕಿಸ್ತಾನೆ, ಹೊಡಿಸ್ತಾನೆ, ಹಾಕಿಸ್ತಾನೆ. ಅಯ್ಯೋ
ವಾ ಸುನಿ ಅಣ್ಣ,
ಕಿರ್ಚಿದ್ಕೆ ಹೊಡಿತಾ ಇದೆಯಾ ನಮ್ಗೆ?
ಅಮ್ಮ ನಂಗೆ ಹೊಡ್ತಾ ಬಿತ್ತು.
ಬಿತ್ತ ಹಿಂದೆ ಹೋಗು, ಹೊಡಿ, ಹಾಕು.
ಹ್ಞೂ ಓ
ಅಯ್ಯೋ ಅಯ್ಯಪ್ಪ, ಅಯ್ಯೋ ಹಾಕು ಹಾಕು, ಐಸ.
ಏಯ್
ಓ ಫಾಸ್ಟ್ ಬರುತ್ತೆ, ಹುಷಾರಪ್ಪ. ಸ್ವಲ್ಪ ನಿಧಾನಕ್ಕೆ ಹಾಕಿ ಮುದುಕರು. ಅಯ್ಯೋ ಬ್ಯಾಟ್ ಎತ್ತು ಹೊಡಿಬೇಕು. ಕೋಪ ಏನೇನಿದೆಯೋ ಅದನ್ನೆಲ್ಲ ತೀರ್ಸ್ಕೊಳಕ್ ಹೋಗ್ತಾ ಇದ್ದಾರೆ. ತುಂಬಾ ಡಿಫ್ರೆನ್ಸ್ ಏನಿಲ್ಲ.
ಆಡ್ಬೇಕು ಅಂತ ಚಿಕ್ಕ ಮಕ್ಳದ್ ಇಲ್ವಲ್ಲ ಅಲ್ಲಿ.
ಏ ತಳ್ಳಶ್ವಿನಿ, ನಿನಗ್ ಬರುತ್ತೆ ಗೊತ್ತು, ನಾಟಕ ಆಡ್ಬೇಡ.
ಅಲ್ಲಲ್ಲಿ ಅಯ್ಯೋ
ನಿಮ್ಮ ಅಮ್ಮ ನೋಡಿತವ್ರೆ ನೋಡಪ್ಪ. ಹೊಡಿ ಅಪ್ಪನ್ಗೆ, ಹೊಡಿ ಹೊಡಿ ಅಪ್ಪನ್ಗೆ. ತಳ್ತಾವನೆ ತಳ್ತಾವನೆ.
ಅಯ್ಯೋ
ಆಕ್ಚುಲಿ ಹೋದ್ ಜನ್ಮದಲ್ಲಿ ಮಗದಿ ಇರೋ ಥರ ಕೆಳಗಡೆ ಬಿದ್ದೋಯ್ತು. ಜೋರಾಗಿ ಹೇಳಿ ಹಾಕು. ಅಲ್ಲಿ ಯಾರು ಇಲ್ಲ ತಾನೇ ಮನುಷ್ಯರು?
ಓ
ಅದ್ಯಾವ್ದು ಬಾಹುಬಲಿಯಲ್ಲಿ ಯಾವ್ದು ಬರುತ್ತೆ ಅಮ್ಮನ ಹೆಸರು ಏನದು?
ರಾಜಮಾತೆ.
ಹಾ, ರಾಜಮಾತೆ.
ರಾಜಮಾತೆ. ಏಯ್ ರೇಗಿಸ್ಬೇಡ.
ಅಲ್ಲಮ್ಮ, ನೆಲ ಕೊಡ್ದಿ ನೀರು ಬರ್ಸ್ಬೇಕು ನೀನು.
ಇನ್ನ ಎರಡು
ಹಾ, ನೀನ್ ಹಿಂದೆ ಬರ್ತಾ ಇದೆಯಲ್ಲಮ್ಮ, ಮುಂದೆ ಹೋಗು.
ಇದು ಹೋಗುತ್ ನೋಡ್ಮ ಕರೆಕ್ಟಾಗಿ. ಅಯ್ಯೋ
ಹಾ, ಇಲ್ಲಿ ಪಾಪ ಇವು ಆಯಪ್ಪನಿಗೆ ಜೊತೆ. ಇನ್ನ ಹೇಳಿಯಪ್ಪ.
ಓ
ಓ ಏನಪ್ಪ ಸೆಂಟ್ರಿ ಹೊಡೆದ್ಬಿಟ್ಟೆ ನೀ.
ಹೆಂಗೆ?
ಎಲ್ಲೋ ಬೇಟೆ ಆಡಕ್ ಹೋಗಿದ್ದೆ ಅನ್ಸುತ್ತೆ, ಮೇಲಕ್ಕೆ ಹೋಯ್ತಿದ್ದು.
ಕೆಳಗಡೆ ಇಡಸು.
ಹಾ ಸೂಪರ್, ವಾವ್. ಬಾ ಆಯ್ತು ಬಾ.
ವಾವ್, ಎರಡಕ್ಕೆ ಬಿತ್ತು. ಓ
ಅಮ್ಮ ನೀನ್ ಆಡಮ್ಮ ಇದು.
ಅಟ್ಲೀಸ್ಟ್ ಟಚ್ ಅನ್ನ ಮಾಡೋಣ ಏನ?
ಹೊಡ್ದ್ನಲ್ಲ ಇವಾಗ.
ಏನ್ ಸುನಿ ಪರ್ಫೆಕ್ಟಾಗಿ ಹಂಗೆ ಇಟ್ಕೋತೀಯ ನೀನು? ಮಿಲ್ಟ್ರಿಲಿದ್ದ
ನಾ ಈಗ ಹಂಗೆ.
ಅಪ್ಪ ನಿಂತಿರೋ ಸ್ಟೈಲ್ ನೋಡೋ ನಿಮಿಷ ಅಲ್ಲಿ. ಹಾ, ಏನ್ ಮದುವೆ ಫೋಟೋ ತರ ಅಶ್ವಿನಿ ನಕ್ಷತ್ರ ತೋರ್ಸೋ ತರ ನಿಂತ್ಕೊಂಡಿದ್ದೀರಲ್ಲಪ್ಪ. ಫುಲ್ ಐದು ಬಾಟ್ಲು ಬಿಟ್ಬಿಟ್ಟೆ, ಇವಾಗ ಜೋಡ್ಸಿದ್ರು.
ಬಿತ್ತೊಂದು.
ಎಲ್ಲ ಬಿದ್ದೋಯ್ತು. ಅಲ್ಲಿ ಆ ಕಡೆ ಮಾತ್ರ ತೋರಿಸ್ಬೇಡ.
ವಾವ್, ಗೊತ್ತಾ?
Hello, excuse me sir, excuse me sir. So ಇವಾಗ ಕೂಪನ್ಸು ಇನ್ನೂ ಬೇಜಾನಿದ್ದಾವೆ, ಏನಾದರೂ ಆಡಬೇಕು. ಅದಕ್ಕೆ ಇವಾಗ ಹುಡುಕ್ಬೇಕು ಏನು ಆಟ ಇದೆ ಅಂತ. ಹೊಟ್ಟೆ ಹಸಿತಿದ್ಯಮ್ಮ? ಹೊಟ್ಟೆ ಹಸಿತಿದ್ಯಾ? ಮತ್ತೆ ಬನ್ನಿ ಹೋಗೋಣ ತಿನ್ಬಿಡಕ್ಕೆ.
ಹೇ ಬಂದ ಆಗಿಲ್ಲ ಇನ್ನ ತುಂಬಾ.
ಹೊಟ್ಟೆ ಹೊಟ್ಟೆ ಹಸಿತಿದ್ಯಾ ನಿನಗೆ? ಅದಕ್ಕೆ ಬೆಳಗ್ಗೆ ಸ್ವಲ್ಪ ತಿನ್ನು ಏನಾದರೂ ಅಂತ ಹೇಳಿದ್ದು ನಿನಗೆ.
ಹೇ ಅದೆಲ್ಲ ಆಡೋಣ.
ನೀನು ಹತ್ತಿ ಅಶ್ವಿನಿ ಮೇಲೆ? ಯಾವ ಕಡೆಯಿಂದ ಹತ್ತೋದು ನೋಡ್ತಾಳೆ ಅಶ್ವಿನಿ. ಮೊಬೈಲ್ ನೈಯೇ?
आपके रिक्स पे लेके जा सकते हैं सर।
ಹಾಂ, ಬ್ಲಾಕ್ ಕರ್ನಾ ಏನಾ? ಹಾಂ, ಇಲ್ಲನಾ? Okay, are you ready? Nayana ಕೇಳೋಣ ಬಾ ಅವ್ರನ್ನ.
ಅಲ್ಲಿ ಬರ್ತಾ ಇದೆಯಲ್ಲ ಅವರು ಕೊಡ್ತಾರೇನಾ?
ಬನ್ರಿ.
ಹೇ ಜಾಸ್ತಿ ಆಳ ಏನಿರಲ್ಲ
ಹ್ಮ್
ಆಳ ಇಲ್ಲ, ಇಷ್ಟೇ ಇರೋದದು ನೋಡಿ, ಇಷ್ಟೇ.
ಮೂವತ್ತಡಿ ಅಂದ್ರು ಅವರು.
ನಯನ ಆಳ ಇಲ್ಲ ಅಂದ್ರೆ ಇದನ್ನೇನಕ್ಕೆ ಹಾಕ್ತಾರ ನಯನ?
ಅಲ್ಲ, ಅದು ಸ್ವಲ್ಪ ಆಳ ಇರುತ್ತೇನ ಅಂತ.
ಒಳಗಂಗಿರೋದು.
ಏ I think ಅದು ಬೇಡ ಅನ್ಸುತ್ತೆ, ಇಬ್ರಿಬ್ರು ಸಪ್ರೇಟ್ ಸಪ್ರೇಟ್.
ಹಾಯ್, ನೀವು ಕನ್ನಡ ಯೂಟ್ಯೂಬರ್ ಅಲ್ವಾ?
ಹೌದು ಹೌದು.
ಹಾಯ್, ನಾನು ನಿಮ್ಮ ವಿಡಿಯೋಸ್ ನೋಡ್ತೀನಿ.
ಹಲೋ, ಹೌದಾ? Thank you thank you, bye.
ಹಾ ಮಗು ನೋಡಲ್ಲ ಹಾಯ್ ಮಾಡ್ತಿದ್ದಾರೆ.
ಹೌದು,
ಹಾ ಪಾಪು,
hi.
Thank you.
Hi ಅಂತ ಹೇಳ.
ಹಾಯ್, ಅವಳು ಅಲ್ಲಿಂದಾನೇ ಹಾಯ್ ಅಂತಿದ್ಲು. ಬಾಯ್.
ಉಚ್ಚ.
ಹ್ಞೂ, ಬ್ಯಾಲೆನ್ಸ್ ಆಯ್ತು ನೋಡಿ ನಿಂದೆ. ಬಾಲ ಬಾಲ ಹೋಗ್ತಾ
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರ.
ಆಗಲಿ ಮುಂದೆ ಹೋಗಲಿ, ಹೋಗ್ತಾ ಇದೆ ಅನ್ಸುತ್ತೆ.
ಜೋರಾಗಿ ತುಳಿತೀನಿ ರೀ, ಒಬ್ರು ತುಳಿಬೇಕು.
ಏ ನಿಧಾನ ಮಗು, ನಿಧಾನ ನಿಧಾನಕ್ಕೆ ಹೋಗು.
ಗಾಯ್ಸ್, ನೀರ್ ತುಂಬೋಗಿದೆ ಗಾಯ್ಸ್.
ಗಾಯ್ಸ್ ನಾವು ಮುಳುಗೋಗ್ತಾ ಬೇಡ, ಇವಾಗ ಹೇಳೋದ್ ಬೇಡ, ದಡದ ಮೇಲೆ ಹೋದಾಗ ಹೇಳ್ತೀವಿ.
ಏ
ಇದು ಒಳ್ಳೆ ಪಾನಿಪುರಿ ನೀರ್ ಇದ್ದಂಗಿಲ್ಲ? ಪಾನಿಪುರಿ ಪಾನಿಪುರಿ ನೀರು.
ತಗೋ, ಇಟ್ಕೊಳ್ಳಿ.
ನಾನು ತುಳಿಬೇಕಾ? ತುಳಿಲ್ಲ, ನಾನು ತುಳಿಲ್ಲ.
ಆ ನನಗೆ ಸುಸ್ತಾದ್ಮೇಲೆ ಹೇಳ್ತೀನಿ.
ಊಟ ಎಲ್ಲ ಬ್ಯಾಟಿಂಗ್ ಮಾಡ್ತಾವ್ರೆ.
ಊಟ ಗಮ್ಮಂತಿದೆ, ಬಿಸಿಲು.
ಹಲೋ ಗಾಯ್ಸ್ ಅಂತ ಹಾಯ್ ಹೇಳು. ಅಮ್ಮ ಬಿಸಿಲು.
ಛತ್ರಿ ಒಂದು ಹಾಕ್ಸ್ಕೊ ಬರ್ಬೇಕಾಯ್ತಲ್ಲ ಇದಕ್ಕೆ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ.
ಹಿಂದೆ ಹೋಗ್ತಾ ಇದ್ದೀರಲ್ಲ, ಮುಂದೆ ಹೋಗ್ತಾ ಇದೆ ಬಿಡಿ, ತುಳಿತೀವಿ ನಾವು, ಬಿಡ್ರಿ ಸಾಕು, ಬೇಗ ಹೋಗೋಣ.
ಓ ಯಾವ ಕಡೆ ಹೋಗ್ತಾ ಇದೀವಿ?
ರೆಡಿ ಒನ್, ಫಾಸ್ಟಾಗಿ ಫುಲ್ಲು ಮೋಟ್ರ್ ಥರ ಸಾಕು ಬಿಡ್ತೀನಿ.
ಭಾರಿ ಕಷ್ಟ ಇದಲ್ಲ ಎಲ್ಲ.
ಹ್ಞೂ, ಅಲ್ಲ ಏನ್
ನೋಡ್ ನಯನ ಈ ಕಡೆ. Wow, beautiful beauty. ವಾ, ಈಗ ಇಳಿಬೇಕಾದ್ರೆ ಹುಷಾರಾಗಿ ಇಳೀರಿ.
ಅಯ್ಯೋ ಏ ಸುರೇಣ ಅಮ್ಮ.
ಏ ಸುನಿ ತಡಿ ಒಂದು ನಿಮಿಷ.
ಫೋನ್ ಕೊಡ್ ನಂಗೆ ಅಂದ್ರೆ ಹೋಗ್ಲಿ.
ಫೋನ್ ಫೋನ್ ತಗೋ, ಫೋನ್ ತಗೋ.
ಬಾ ಹುಷಾರಾಗಿ.
ಹಾ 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 ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಅಣ್ಣ. ಓ ಮೇಲೆ ಹೋಗ್ಬೇಕಂತ. ಅಯ್ಯಪ್ಪ, ಹಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಡನ್. ಸುಸ್ತಾಗ್ಬಿಡುತ್ತೆ, ಕೊಡು ಬ್ಯಾಗ್ ಕೊಡು, ಬ್ಯಾಗ್ ಕೊಡು. ಏ ತೂಕ ಐತೆ ಕೊಡಪ್ಪ.
ಕೊಡು ಅಂಕಲ್, ಇಟ್ಕೋತೀನಿ
ಇಲ್ಲ ಇಲ್ಲ ನೋಡಿ, ಎಷ್ಟು ಬೇಗ ಬಂದ್ಬಿಟ್ರ?
ಅಂಕಲ್. ಸ್ಕೂಲ್
ಹ್ಞೂ ಸುಸ್ತಾಗತ್ತೆ,
ಏನ್ ಸುಸ್ತಾಗತ್ತೆ?
ಒಂದೇ ರೌಂಡು ತುಳಿಬೇಕು ಅದು.
ತುಳಿಯೋಕ್ಕಾಗಲ್ಲ, ಕಷ್ಟ ಇದೆ ತುಳಿಯೋಕ್ಕೆ.
ಹಾ
ಅಲ್ಲ ಹೊಟ್ಟೆ ಹಸಿತಾ ಇದೆಯಲ್ಲ, ಟೈಮ್ ಆಗ್ಬಿಡುತ್ತೆ.
ಹಾ ಹೊಟ್ಟೆ ಹಸಿತು ಅಂತ.
ಊಟ ಮಾಡಿಬಿಡೋಣ ಫಸ್ಟು. ಸುನಿ ಬರ್ತಾನೆ. ಫಸ್ಟು ಇದು ತಿನ್ನಿ, ಆಮೇಲೆ ಮತ್ತೆ ಹೋಗ್ಬಿಟ್ಟು ಬಿರಿಯಾನಿ ಗಿರಿಯಾನಿ ತೊಗೊಂಡು ತಿನ್ನೋಣ. ಆಮೇಲೆ ಅನ್ನ ಅಲ್ಲಿ ಆ ಕಡೆ ಇದೆ. ಫಿಶಾ ಫಿಶ್ ತಿನ್ನಲ್ಲ ನಾನು, ಬಟ್ ಟ್ರೈ ಮಾಡೋಣ.
ಫಿಶ್ ಚೆನ್ನಾಗಿದೆ.
ಹ್ಮ್
ಫಿಶ್ ಚೆನ್ನಾಗಿದೆ, ಮುಳ್ಳಿಲ್ಲಲ್ಲ.
ಮಸಾಲೆಯಿಂದಲ್ಲ, ಫಿಶ್ ಚೆನ್ನಾಗಿದೆ.
ಮಟನ್ ಮಟನ್ ಕೊಡಬೇಕಿತ್ತು.
ಮಟನ್ ಎಲ್ಲೂ ಕೊಡಲ್ಲ.
ಸೊ ಲಂಚ್ ಟೈಮ್ ಚೆನ್ನಾಗಿದೆಯಾ ನಯನ? ಅಮ್ಮ ಯಾಕಮ್ಮ ಬೇಜಾರಾಗ್ಬಿಟ್ಟಿದ್ಯಾ?
ಅಮ್ಮಂಗೆ ಇವೆಲ್ಲ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ ಇವೆಲ್ಲ? ಬೇಳೆ ಸಾರು ತರ್ಸಕ ಬರಲ್ಲ?
ಇರುತ್ತೆ ಅಲ್ಲಿ.
ಅಲ್ಲಿದೆ ಬೆಳೆ.
ಬಿರಿಯಾನಿ, ಫಿಶ್ಶು, ಅದು ಪೊಟ್ಯಾಟೊ ಏನದು,
ಮೂಸಾ
ಇದು ಬೇಬಿ ಕಾರ್ನ್.
ಬೇಬಿ ಕಾರ್ನು. ಅವರು ಲೆಮನ್ ಹಿಂಡ್ತಾ ಇದೆ, ಬಿದ್ದೋಯ್ತು. ಈಗ ಲೆಮನ್ ಹಿಂಡ್ತಾರೆ, ಅಯ್ಯೋ ಬಿದ್ದೋಯ್ತು. ಆ ಎಲ್ಲಿ ಎತ್ಕೊಂಬಂದಮ್ಮ? ಎಲ್ಲಿತ್ತು? ತಗೋ.
ಆಯ್ತಮ್ಮ, ತಿನ್ಸಮ್ಮ ಐಸ್ ಕ್ರೀಮು.
ಐಸ್ ಕ್ರೀಮ್ ಚೆನ್ನಾಗಿತ್ತು.
ಹ್ಮ್ ಹೊಟ್ಟೆ ತುಂಬೋಯ್ತಾ? ಜಾಸ್ತಿ ತಿನ್ಬಿಟ್ಟೆ. ಐಸ್ ಕ್ರೀಮ್ ಚೋಚ ಅಷ್ಟೇ ತಿನ್ನೋದು. ಚಿನ್ನ
ಬುದ್ಧು ಅಂತ ನಿನಗೆ.
ಅಯ್ಯೋ ಮುಖ, ಅಯ್ಯಯ್ಯೋ ಬೇಡಪ್ಪ, ಯಾಕೋ ಇಷ್ಟು ವೈಲೆಂಟ್ ಆಗ್ಬಿಟ್ಟೆ ನೀನು?
ಕುಯ್ದಾಕ್ಬಿಡ್ತೀಯ ನನ್ನ
ಸಮಾಧಾನ ಸುಮ್ನೆನಾ?
ಸುಮ್ಮನೆ. ಸೊ ಚೆನ್ನಾಗಿ ತಿನ್ಬಿಟ್ಟು ಈಗ ನಡೆಯೋಕ್ಕೂ ಆಗ್ತಾಯಿಲ್ಲ.
ಕೇಂದ್ರ ಬಾರು.
ಹಾಂ ಬಾರ ಏನಕ್ಕೆ ನಮಗೆ ಬಾಯ್ಲಿ. ಫಸ್ಟು ಸ್ವಿಮ್ಮಿಂಗ್ ಏನು ಅಷ್ಟು ಜನ ಇಲ್ಲ ಬಾಸು, ನೀ ಬಿದ್ಬಿಡೋಣ ಈಗಲೇ.
ಓ ಅಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೂ ಅಶ್ವಿನಿಕ ಹೋಗಿ ನೀವು.
ಚೆನ್ನಾಗಿ ಸ್ವಿಮ್ ಮಾಡಾಯ್ತು. ಇವಾಗ ಟೀ ಕುಡಿಯೋಕೆ ಹೋಗ್ಬೇಕು. ಆಲ್ರೆಡಿ ರಶ್ ಆಗ್ಬಿಡ್ತು, ಬೇಗ ಬಂದಿದ್ದು ಒಳ್ಳೇದಾಯ್ತು. ಈಗ ಫುಲ್ ರಶ್ ಆಗ್ಬಿಟ್ಟಿದೆ. ಅಲ್ಲಿ ನೋಡಿ, ಅವನು ಇನ್ನೂ ಆಡಬೇಕು ಆಡಬೇಕು ಅಂತ ಹೇಳ್ತಿದ್ದಾನೆ, ಅವನಿಗೆ ಸಮಾಧಾನನೇ ಆಗಿಲ್ಲ.
ಡ್ರಿಂಕ್ ಏನಿದೆ ನೋಡ್ಕೊ ಬರ್ತೀನಿ.
ಹಾಂ ಸರಿ, ನೋಡ್ಕೋ. ಹಾಂ ವಾವ್, ಕರಿ ಬೇಗ. ಬಾಯ್ ಬಾಯ್. ಚೆನ್ನಾಗಿತ್ತು. ಆಫ್ಟರ್ ಅ ಲಾಂಗ್ ಟೈಮ್ ಸ್ವಲ್ಪ ಬ್ರೇಕ್ ಸಿಕ್ತು ಫ್ಯಾಮಿಲಿ ಜೊತೆ. ವಾವ್, ಟೀ ನಡೀತಾ ಇದೆ ಸಕ್ಕದೆ. ಟೀನ ಕಾಫಿನ ನಡೀತಾ ಇದೆ. ಸೊ ಇವಾಗ ಮಾಕ್ಟೈಲ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಮಾಕ್ಟೈಲ್ಸ್ ಆರು ಕೂಪನ್ ಹಂಗೆ ಉಳಿದಿದೆ.
ಗೊತ್ತಿಲ್ಲ ಅಂತ.
ಬನ್ರಿ juice.
ಏ ಇದು ಯಾವ್ದಪ್ಪ?
Thank you ಅಣ್ಣ.
Thank you thank you.
Thank you.
ಅದು ಅದು ಸೆಲೆಕ್ಟ್ ಮಾಡಿದ್ ಯಾರು ಅಂತ ಮಾತ್ರ ಕೇಳ್ಬೇಡ ನನ್ನ.
ಇದು ಇದು
ಯಾವುದು?
ಅದು ಸೆಲೆಕ್ಟ್ ಮಾಡಿದ್ ಯಾರು ಅಂತ ಕೇಳ್ಬೇಡ.
ನಾನೇ ಆರೆಂಜ್ ಕೂಲರ್ ಅಂದೆ, ಒಂಥರ ಹೆಸರು ಚೆನ್ನಾಗಿತ್ತು ಅದಕ್ಕೆ ಆರೆಂಜ್ ಕೂಲರ್ ಅಂದೆ. ನೋಡಿದ್ರೆ ಹಿಂಗೈತೆ, ಯಾರು ಕುಡಿತಲ್ವಾ
ಅಮ್ಮನೂ ಅಷ್ಟೇ ಬಿಟ್ಟೈತೆ.
ಫುಲ್ಲು. ಅಯ್ಯಯ್ಯೋ,
Nagendra, I want you to go.
ನಾನು ಹೋಗಲ್ಲಪ್ಪ. ಆಡ್ತೀಯಾ? ಬಾ ಮತ್ತೆ.
ಏಯ್ ಆಡ್ರಿ.
ಏ ನಾನು ಆಡಲ್ಲಪ್ಪ.
ಏ.
ಇಲ್ಲಿಂದನಾ? ಅಯ್ಯಪ್ಪ, ಮೂವೇ ಆಗ್ತಾ ಇಲ್ಲ ಅವಳು. ಅಶ್ವಿನಿ ಆಫ್ ಮಾಡಿರೋ, ಅವಳು ಹೋಗಲ್ಲ ಇವತ್ತು. ಅಷ್ಟೊತ್ತಿಂದ ಹೋಗ್ತಾವಳು, ಹಿಂಗೆ ಅಲ್ಲಾಡ್ತಾಳೆ, ಹಿಂಗೆ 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 ಹಿಂಗೆ. ನಾನು ಇಲ್ಲಿ ಬಂದ್ವಿ, ನನಗೆ ಎಲ್ಲಿ ಮಜಾ, ಇವಳು ಹಿಂಗೆ ಹೋದ್ಲೆ ನಿಧಾನಕ್ಕೆ.
ಏನ್ ಹಿಂಗ್ ಬರ್ತಿದ್ಯಾ?
ಬೇಗ ಬಾ, ಸಾಕಾ?
ಹಾ ಸಾಕು, ನಿಲ್ಸು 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 ನಿಲ್ಸು. ಅಯ್ಯೋ ಅಲ್ಲ, ಓಯ್, ನಿಲ್ಸು ಮಗು ನಿಲ್ಸು.
ಸೊ ಫೈನಲಿ ಆ ಮೊಬೈಲ್ ಸ್ವಿಚ್ ಆಯ್ತು, ಸ್ವಿಚ್ ಆಫ್ ಆಯಿತು. ಈಗ ಸ್ನ್ಯಾಕ್ಸ್ ತಿನ್ಬಿಟ್ಟು ನಮ್ಮ ಡೇನ ಎಂಡ್ ಮಾಡ್ತಾ ಇದೀವಿ. ಸೊ ಫೈನಲಿ ಮುಗ್ದಿದೆ, ದಿನ ಎಲ್ಲ ಮುಗೀತು. ಈಗ ನಾವು ಹೊರಡ್ತಾ ಇದೀವಿ. ಕಾರ್ ಪಾರ್ಕಿಂಗ್ ಮಾಡಿದ್ವಿ, ಕಾರ್ ತಗೊಂಡು ವೆಯ್ಟ್ ಮಾಡ್ತಿದ್ದಾರೆ ಅಪ್ಪ ಅಮ್ಮ. ಸೊ ಹೊರಡೋದು ಅಷ್ಟೇ. ಸೊ ಈ ವಿಡಿಯೋ ನೋಡಿದವರೆಲ್ಲ ಫಸ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. So thank you all, bye, ನಮಸ್ತೆ.
ಬಾಯ್.